ಈ ಎಲೆಯಿಂದ ಟರ್ನ್ ಮಾಡಿ ಹಿಂಗ್ ಮಾಡುವಂತ ಪ್ರೊಸೆಸ್ನ ಈ ವಿಡಿಯೋದಾಗ ಡೀಟೇಲ್ ಆಗಿ ನಾವು ನಿಮ್ಗೆ ತೋರಿಸ್ತೇನೆ. ಯಾರೆಲ್ಲ ಹೊಗೆ ಸೊಪ್ಪು ಬೆಳೆ ಹೆಂಗ್ ಮಾಡ್ತಾರೋ ಏನ ಎತ್ತ ಅನ್ನೋ ತಿಳ್ಕೋರಿದ್ರಿಂದ ವಿಡಿಯೋನ ಎಂಡ್ ತನಕ ನೋಡ್ರಿ. ಬರ್ರಿ ಸ್ಟಾರ್ಟ್ ಮಾಡು. ಎಷ್ಟು ದಿನಕ್ಕೊಮ್ಮೆ ಈ ಥರ ಮುರಿಬೇಕು ಇದು?
ಒಂದು ವಾರಕ್ಕೆ, ಒಂದು ವಾರ ಅಂದ್ರೆ ಮಂಗಳವಾರ ಅಲ್ವ ಇವತ್ತು?
ಒಂದು ವಾರಕ್ಕೆ? ಹಾಂ.
ಇವತ್ತು ಮಂಗಳವಾರಕ್ಕೆ ಇವತ್ತು ಗಂಟೆ ದಿವ್ಸಕ್ಕೆ ಮುರಿಯೋದು.
ಸೊ ಈ ಥರ ಎಷ್ಟು ಸರ್ತಿ ಮುರಿತಾರೆ?
ಇದು ಕೂಳಿ ಆಗೋ ಗಂಟಿವೆ.
ಅಂದಾಜು ಎಷ್ಟು ಸರ್ತಿ ಬರುತ್ತೆ?
ಒಂದು ಇನ್ನೊಂದು ನಾಲ್ಕು ಸರಿ ಬರ್ತದೆ, ಮೂರು ಸರಿ ನಾಲ್ಕು ಸರಿ ಗ್ಯಾರಂಟಿ.
ಅಷ್ಟು ಬರುತ್ತೆ. ಇದೇನು ಕಾಣಿಸಾಗಿತ್ತಲ್ಲ, ಇದನ್ನ ಹಾರ್ವೆಸ್ಟ್ ಆಗಬೇಕು. ಇಲ್ಲೇನು ಕಾಣಿಸಾಗಿತ್ತಲ್ಲ ದೋಸ್ತ, ಇದು ಆಲ್ರೆಡಿ ಹಾರ್ವೆಸ್ಟ್ ಆಗೈತಿ. ಹಸಿ ಎಲೆಗಳನ್ನು ಬೇಯಿಸಿ ಈ ಥರ ಕಲರ್ ಇಲ್ಲಿ ಚೇಂಜ್ ಮಾಡುವಂಗ ಮಾಡ್ತಾರೆ. ಮೊದಲು ನಿಮ್ಮ ಹತ್ರ ಇರಬೇಕಾದೈತಿ. ಇವಾಗ ಏನು ತೋರ್ಸಾಕೇನಲ್ಲ, ಬ್ಯಾರನ್ ಅಂತ ಇವರ ಕರೀತಾರು. ಬ್ಯಾರನ್ ಅಂದರೆ ಹೊಗೆ ಸೊಪ್ಪನ್ನು ಬೇಯಿಸುವಂಥ ಒಂದು ಮನೆ. ಒಳಗಡೆ ಹೆಂಗಿದೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಒಂದು ಆಲ್ಮೋಸ್ಟ್ ಒಂದು ಟೆನ್ ಬೈ ಟೆನ್ ಇದ್ದಿರ್ಬೋದು ಇದು. ಈ ಥರದ ಒಂದು ಬ್ಯಾರನ್ ನಿಮ್ಮ ಹತ್ರ ಇರಬೇಕಾದಿದ್ರಿ. ಇದ್ರ ಒಳಗ ಜಬರ್ದಸ್ತ್ ಆದ ಸೆಟಪ್ ಹಾಕಿದಾರು. ಆ ಸೈಡಿಂದ ಒಂದು ಒಲೆ ಇರುತ್ತೆ. ಒಲೆ ಒಳಗಡೆ ನೀವು ಸೌದೆಗಳನ್ನ ಹಾಕಿ ಬೆಂಕಿ ಹಚ್ಬೇಕಾಗ್ತೈತಿ. ಅಲ್ಲಿಂದ ಒಂದು ಪೈಪ್ ಬರುತ್ತಾ, ಆ ಪೈಪ್ಗ ಈ ರೀತಿ ಸ್ಕ್ವೇರ್ ರೂಟ್ದಲ್ಲಿ ಎಲ್ಲ ಥರದ ಒಂದು ಹತ್ತು ಅಥವಾ ಹದಿನೈದು ಇಂಚದ್ದು ಸ್ಟೀಲ್ ಪೈಪ್ಗಳು ಅದನ್ನು ಕನೆಕ್ಟ್ ಮಾಡಿರ್ತಾರೆ. ಲಾಸ್ಟ್ಗೆ ಒಂದು ಎಂಡಿಂದ ಹೊರಗಡೆ ಹೋಗಿ ಹೋಗ್ತಿರ್ತೈತಿ.
ಮಳೆ ಹೋದ್ರೆ ಹೋಗದ ಹೋಗಕ ಎಲ್ಲ ರೆಡಿ ಮಾಡ್ಬೇಕಲ್ಲ.
ಅಲ್ಲ, ಇಂಥ ಮಳೆಯಲ್ಲೆಲ್ಲ ಕೆಲಸ ಮಾಡ್ತಿದ್ದೀರಲ್ಲ, ಇಷ್ಟೊಂದೆಲ್ಲ ದುಡ್ದು ಎಲ್ಲಿಗೆ ಹೋಗ್ತೀರಾ?
ಆಡ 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 ಒಂದು ಆಡ.
ಕೋಟಿ ಕೋಟಿ ಗಳಿಸಿದವಗೂ ತಾಯಲ್ಲೈತೆ, ಇನ್ನು ಗಳಿಸಬೇಕಂದವನ ಬುದ್ಧಿ ಕೆಟ್ಟೈತೆ.
ಇಲ್ಲಿ ನೀವು ನೋಡ್ಬೋದು, ಇದು ಹೊಸದಾಗಿ ಕಟ್ಟಿರೋದು.
ಹೊಸದಾಗಿ ಕಟ್ಟಿರೋದು.
ಸೊ ಅದು ಫಸ್ಟ್ ರೆಡಿ ಆಗಿರೋದು.
ಹಾಂ, ರೆಡಿ ಆಗಿರೋದು.
ಈ ಥರ ಬೇಯಿಸ್ಬೇಕಾಗುತ್ತೆ.
ಹಾಂ, ರೆಡಿ. ಹಾಂ, ಈ ಥರ ಬೇಯಿಸ್ಬೇಕು.
ಹಾಂ, ಸೊ ಹಾಂ ಸೊ ಫ್ರೆಂಡ್ಸ್, ಇವತ್ತು ನಾರಾಯಣ ಅವ್ರ ಜೊತೆ ನಾವಿದ್ದೀವಿ.
ಇದೆ ಇದೆ ಈ ಥರ ಬೇಯಿಸ್ಬೇಕು.
ಇವರು ಬಹಳ ದಿನಗಳಿಂದ ಹೊಗೆ ಸೊಪ್ಪನ್ನು ಬೆಳೀತಾರೆ, ಬೇಯಿಸ್ತಾರೆ. ಇದೇ ಕೆಲಸನ ಇವರು ಪಾರಂಪರಿಕವಾಗಿ ಮಾಡ್ಕೊಂಡು ಬಂದಿದ್ದಾರೆ
ನಲವತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ನಲ್ವತ್ತು ವರ್ಷದಿಂದ.
ನಲವತ್ತು ವರ್ಷದಿಂದ ಬೇರೆ ಕಡೆ ಮಾಡ್ತಾ ಇದ್ದೋ, ಈಗ ಹದಿನೈದು ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ, ಸ್ವಂತವಾಗಿ ನಾವು ಮಾಡ್ತಾ ಇದ್ದೀವಿ.
ಹಾಂ, ಸ್ವಂತದಾಗಿ. ಈ ಸರ್ತಿ ಎರಡು ಎರಡು ಕಾಲು ಎಕರೆ ಕಾಲು ಎಕರೆಯಲ್ಲಿ ಹೊಗೆ ಸೊಪ್ಪನ್ನ ಬೆಳೆದು ಈ ಬ್ಯಾರನಲ್ಲಿ ಬೇಯಿಸ್ತಾ ಇದ್ದಾರೆ.
ಹಾಂ, ಎರಡು ಕಾಲು ಎಕರೆ ಮಾಡಿದ್ದೀವಿ. ಹೊಗೆ ಸೊಪ್ಪು ಬೆಳೀತಾ ಇದ್ದೀನಿ, ಬೇಯಿಸ್ತಾ ಇದ್ದೀನಿ.
ಸೊ ನಮ್ಗೆ ಇವಾಗ ಗೊತ್ತಾಗ್ಬೇಕಾಗಿದ್ದು ಏನಂದ್ರೆ, ಎಷ್ಟು ದಿನ ಆಗುತ್ತೆ ಅದು ಬೇಯ್ಬೇಕಾದ್ರೆ?
ಹಾಂ ಹೇಳಿ.
ಹ್ಮ್
ಬೇಯಬೇಕಾದ್ರೆ ಬೆ ಮುರಿದ ದಿವಸನೇ ಹೊಗೆ ಕೊಟ್ಟಿದ್ದೀವಿ.
ಓಕೆ.
ಹೊಗೆ ಕೊಟ್ಟರೆ ಅದು ಒಂದು ಇಪ್ಪತ್ನಾಲ್ಕು ಗಂಟೆ ಟೈಮು ಸಣ್ಣ ಹೊಗೆ ಕೊಟ್ಟು ಹಣ್ಣು ಮಾಡ್ತೀವಿ.
ಹಾ ಓಕೆ,
ಹಣ್ಣು ಮಾಡಾದ್ಮೇಲೆ ಕಲರ್ ಬರ್ತದೆ, ಹಳದಿ ಕಲರು.
ಹಳದಿ ಕಲರ್. ಹ್ಮ್ ಹ್ಮ್
ಹಳದಿ ಕಲರ್ ಬಂದ ಮೇಲೆ ಈ ಬಾಟಮ್ ಕೀಳ್ತೀವಿ, ಮೇಲೆ ಟಾಪ್ ಎತ್ತೀವಿ, ಉರಿ ಜಾಸ್ತಿ ಮಾಡ್ತೀವಿ,
ಹ್ಮ್ ಹಾ, ಆವಾಗ ಇದನ್ನ ತೆಗೆದ್ಬಿಟ್ಟು ಉರಿ ಜಾಸ್ತಿ ಮಾಡ್ತಾರೆ.
ಉರಿ ಜಾಸ್ತಿ ಮಾಡ್ತೀವಿ.
ಏನಕ್ಕೆ ತೆಗಿತೀರಾ ಅದನ್ನ?
ಅದು ಕಲರ್ ಬರ್ಲಕ್ಕೆ ಮತ್ತೆ ಅದರದ್ದು ಯಾವ್ದು ಅಂಶ ಇರ್ತದೆ, ಆ ಈ ನೀ ಎಲೆ ಆರ್ಬೇಕಾದ್ರೆ ಅದನ್ನ ಗಾಳಿ ಕೊಡ್ತೀವಿ, ಗಾಳಿ ಕೊಡ್ತೀವಿ.
ಹಾ, ತಳಗಡೆಯಿಂದ ಗಾಳಿ ಪಾಸ. ಹಾ
ಗಾಳಿ ಕೊಟ್ಟಿದ್ದು ಅದು ಮೇಕ್ ಹೋಗ್ತದೆ, ಮೇಕ್ ಹೋಗ್ತದೆ.
ಹ್ಮ್ ಹಾ
ಮೇಗ್ಲಿಂದ ಅದು ಒಣಿಕೊಂಡು ಒಣಿಕೆ ನಾವು ಉರಿನೂ ಜಾಸ್ತಿ ಮಾಡ್ತಾ ಇರ್ತೀವಿ.
ಹ್ಮ್
ಸ್ವಲ್ಪ ಸ್ವಲ್ಪ ಗಾಳಿ ಗಾಳಿ ಬಣ್ಣ ನಿಂತ್ಕೊಳ್ಳೋ ಗಂಟ ಸ್ವಲ್ಪ ಸಣ್ಣ ಕೊಡ್ತೀವಿ.
ಹ್ಮ್ ಹ್ಮ್ ಅಷ್ಟೇ.
ಬಣ್ಣ ನಿಂತ್ಕೋತು ಅಂದರೆ ಜಾಸ್ತಿ ಉರಿ ಮಾಡ್ತೀವಿ. ಸಣ್ಣ ಉರಿಲಿ ಸ ಇಪ್ಪತ್ನಾಲ್ಕು ಗಂಟೆ ಅಷ್ಟೇ.
ಈ ಗಾಳಿ ಕೊಡೋದು ಇಪ್ಪತ್ನಾಲ್ಕು ಗಂಟೆ ಆದ್ಮೇಲೆ.
ಗಾಳಿ ಈಗ ಗಾಳಿ ಕೊಟ್ಟು ಅದೇ ಗಾಳಿ ಕೊಡೋದು ಯಾವಾಗ ಇಪ್ಪತ್ನಾಲ್ಕು ಗಂಟೆ ಆದಮೇಲೆ, ಹಣ್ಣು ಆದಮೇಲೆ, ಹಣ್ಣು ಆದಮೇಲೆ ಪೂರ ಹಣ್ಣಾಗಬೇಕು ಅದು.
ಹಾ, ಹಣ್ಣಾದ್ಮೇಲೆ. ಹಾ,
ಹಣ್ಣು ಆದಮೇಲೆ ಆಮೇಲೆ ಗಾಳಿ ಕೊಡೋದು, ಉರಿ ಜಾಸ್ತಿ ಮಾಡೋದು.
ಉರಿ ಜಾಸ್ತಿ ಮಾಡೋದು. ಅದು ಅದು ಎಷ್ಟು ಗಂಟೆವರೆಗೂ ನಡೆಯುತ್ತೆ?
ಹಾಂ, ಅದು ನಲವತ್ತೆಂಟು ಗಂಟೆ ಹೋಗ್ತದೆ. ಎಂಟು ಗಂಟೆ ಅದು ಎಲೆ ಒಣಗ್ಬೇಕಾರೆ.
ಸೊ ಹಂಗಾದ್ರೆ ಒಂದ್ ಮೂರ್ ದಿನ ಬೇಕು.
ಮೂರು ದಿನ ಮೂರು ದಿನ ಏನು ಐದು ದಿನ ಆರು ದಿನ ತಗೋತದೆ ಎಲ್ಲ. ಟೋಟಲು ಐದು ಆರು ದಿನ ತಗೋತದೆ.
ಹಾ
ಒಂದ್ಸರಿ ಏನು ಅಕಸ್ಮಾತ್ ದಪ್ಪ ದಿಂಡಿದ್ರೆ ಇನ್ನೂ ಒಂದು ದಿನ ಜಾಸ್ತಿ ತಗೋತದೆ.
ಹಾ ಹಾ, ನೀವು ನಮ್ಮ ಹೆಂಗ್ ಚೆಕ್ ಮಾಡ್ತೀರಾ ಇದು?
ಚೆಕ್ ಮಾಡ್ತೀವಿ ಹೋಗಿ, ಬಾಟಮ್ನಲ್ಲೆಲ್ಲ ಹೋಗಿ, ಅಲ್ಲಿ ಮೇಲೆಲ್ಲ ಹೋಗಿ ಚೆಕ್ ಮಾಡ್ತೀವಿ.
ಹಾ ಹಾ ಹಾ
ಚೆಕ್ ಮಾಡೋದು ನೋಡ್ಬಿಟ್ಟು ಇವಾಗ ಎಲೆ ಒಣಗೋಯ್ತು ಫುಲ್ಲು ನೋಡ್ತೀವಿ. ಈಗ ಹಿಡ್ಕೊಂಡು ನೋಡಿದಾಗ ಅದು ಹಣ್ಣು ಒಣ ಒಣಗೋಗ್ಬಿಟ್ಟಿದ್ರೆ, ಎಲೆ ಎಲ್ಲ ಫುಲ್ ಒಣಗೋಗ್ಬಿಟ್ಟಿದ್ರೆ, ಹಸಿ ಹಸಿ ಆರೋಗಿರ್ತದೆ, ಅದು ಎಲ್ಲ ಒಣಗೋಗಿದ್ರೆ ಆವಾಗ ಏನು ಮಾಡ್ತೀವಿ, ಎಲ್ಲ ಕಿಳಿಕ್ತೀವಿ, ಎಲ್ಲ ಕೆಳಗೆ ಕೆಳಗೆ ಇಳಿಸ್ಬಿಡ್ತೀವಿ.
ಹ್ಮ್ ಹಾ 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 ಎಲ್ಲ ತಳಗ್ ತೆಗೆದ್ಬಿಡ್. ಹ್ಮ್
ಆ ಬಾಟಮ್ ಐತಲ್ಲ ಅಲ್ಲಿ ಟಾಪ್ ಐತಲ್ಲ ಅದು ಇಳಿಸ್ತೀನಿ.
ಹಾ ಹಾ
ಆಮೇಲೆ ಇದ ಬಾಟ ಇಲ್ಲಿ ಕೆಳಗಡೆ ಬಾಟಮ್ ಗಾಳಿ ಕೊಟ್ಟಿರ್ತೀವಲ್ಲ ಅದನ್ನು ಮುಚ್ಚುತ್ತೀವಿ.
ಹಾ ಅದನ್ನು ಮುಚ್ತೀರಿ, ಮತ್ತೆ ಹೊಸದಕ್ಕೆ ರೆಡಿ.
ಅದನ್ನು ಹೊಸದು ರೆಡಿ.
ಹ್ಮ್
ಲೋಡ್ ಕಮ್ಮಿ ಇದ್ರೆ ಆರು ದಿನ ತಗೋತದೆ, ಲೋಡ್ ಜಾಸ್ತಿ ಇದ್ರೆ ಏಳು ದಿನ ತಗೋತದೆ.
ಹಾ ಹಾ, ಫುಲ್ಲು ಒಂದು ಮನೆ ಎಲ್ಲ ತುಂಬಿದೆ ಅಂದ್ರೆ ಒಂದು ಒಂದ್ ವಾರನೇ ಬೇಕು ಅನ್ಕೊಳ್ಳಿ.
ಹಾ, ತುಂಬಿರ್ದು. ಹಾ, ಒಂದು ವಾರನೇ ಹೆಚ್ಚು ಕಡಿಮೆ ಒಂದು ವಾರ.
ಸೊ ಹಂಗಾದ್ರೆ ಟೋಟಲಿ ಸೌದೆ ಎಷ್ಟು ಬೇಕಾಗುತ್ತೆ ಇಷ್ಟೇ?
ಹ್ಮ್ ಸೌದೆ ಒಂದು ಒಂದು ಟನ್ ಜಾಸ್ತಿ ತಗೋತದೆ. ಈ ಇದೇ ಸೌದೆ ಆದ್ರೆ ಒಂದೂವರೆ ಟನ್ ತಗ ಇದು ಒಂದು ಟನ್ ತಗೋತದೆ.
ಹಾ ಹಾ
ಲೋಡ್ ಜಾಸ್ತಿ ಇದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ತಗೋತದೆ, ಒಂದು ಹದಿನೈದು ಇಪ್ಪತ್ತೈದು ಮೂವತ್ತೈದು ಕೆ ಜಿ ಜಾಸ್ತಿ ತಗೋಬೋದು.
ಹ್ಮ್, ಹೆಚ್ಚು ಕಡಿಮೆ ಒಂದ್ ಟನ್ಕಿಂತ ಬೇಕು, ಜಾಸ್ತಿ ಬೇಕು.
ಹೆಚ್ಚು ಒಂದು ಟನ್ ಜಾಸ್ತಿ ತಗೋತದೆ. ಹಾಂ, ಜಾಸ್ತಿ ತಗೋತದೆ.
ಮುರಿಯೋದ್ರಿಂದ ಹಿಡ್ಕೊಂಡು
ಎರಡು ಮುರಿದಿಂದ ಮುರಿದ ಲೆಕ್ಕ ಇಲ್ಲ, ಮುರಿದ ಮೇಲೆ ನಾವು ಕಟ್ಟಿ ಏರ್ಸಿದ ಮೇಲೆ ಲೆಕ್ಕ, ಏರ್ಸಿದ ಮೇಲೆ ಒಂದು ವಾರ
ಹ್ಮ್ ಕಟ್ಟಿ ಏರ್ಸಿದ್ಮೇಲೆ ಒಂದ್ ವಾರ. ಹ್ಮ್, ಅದಕ್ಕಿಂತ ಮುಂಚೆ ಒಂದ್ ದಿನ ಅಂತೂ ಬೇಕೇ ಬೇಕು ಅದಕ್ಕೆ.
ಬೇಕೇ ಬೇಕೇ ಬೇಕು.
ಗೊತ್ತಾಯ್ತಲ್ಲ, ಟೋಟಲ್ ಆಗಿ ಈ ಬೇಯಿಸುವಂತ ಪ್ರೊಸೆಸ್ ಏನೈತಲ್ಲ ಹಿಂಗೆ ಐತಿ.
ನೋಡಿ ಪ್ಯಾಕ್ ಮಾಡಿದೀವಿ ಇಲ್ಲಿ.
ಹಾ, ಸೊ ಇದ್ ಮೊದ್ಲೇ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ತರ ಪ್ಯಾಕ್ ಎಲ್ಲ ಮಾಡ್ಬೇಕು.
ಹಾಂ, ಎಲ್ಲ ಕಡೆ ಗಾಡಿ ಗಾಳಿ ಬಿಡಬಾರ್ದು, ಅದಕ್ಕೆ ಹೋಗ್ಲೇಬಾರ್ದು.
ಗಾಳಿ ಎಲ್ಲಾ ಕಡೆಯಿಂದ ಒಳಗಡೆ ಒಳಗಡೆ ಹೋಗ್ಲೇಬಾರ್ದು ಗಾಳಿ. ಫುಲ್ ಪ್ಯಾಕು, ಮೇಲ್ಗಡೆದು ಪ್ಯಾಕು.
ಫುಲ್ ಪ್ಯಾಕು, ಮೇಲ್ಗಡೆ ಕಳಿ ಕಳಿಸ್ತೀವಿ ಪ್ಯಾಕು.
ಹಾ, ಕಲರ್ ಚೇಂಜ್ ಆದ್ಮೇಲೆ ಇದನ್ನೆಲ್ಲ ಕಿತ್ತಾಕ್ತಾರೆ.
ಹಾಂ, ಕಲರ್ ಚೇಂಜ್ ಆದ್ಮೇಲೆ ಹಣ್ಣು ಚೇಂಜ್ ಆದ್ಮೇಲೆ ಇಲ್ಲಿ ಸ್ವಲ್ಪ ಸ್ವಲ್ಪ ಗಾಳಿ ಕೊಡ್ತೀವಿ ಇಲ್ಲಿ.
ಹಾ, ಸ್ವಲ್ಪ ಸ್ವಲ್ಪ ತೂತ್.
ಈಗ ಸ್ವಲ್ಪ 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 ಹಣ್ಣು ಅಲ್ಲಿ ಬಣ್ಣ ಕೂತ್ಕೋಬೇಕು ನಮಗೆ, ಬಣ್ಣ ಕೂತ್ಕೋಬೇಕು.
ಹಾ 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 ಏನು?
ಇಲ್ಲ ಅಂದ್ರೆ ಫುಲ್ಲು ಗಾಳಿ ಕೊಟ್ರೆ ಬರ ಇದಾಗಿ ಹೋಯ್ತದೆ, ಪುಂಜೋಡಿ ಬಿಡ್ತದೆ, ಕಲ್ಲರೇ ಚೇಂಜ್ ಆಗ್ಬಿಡ್ತದೆ, ಕಲ್ಲರೇ ಚೇಂಜ್ ಆಗ್ಬಿಡ್ತದೆ.
ಹಾ, ಅಂದ್ರೆ ಸ್ವಲ್ಪ ಗಾ ಹ್ಮ್ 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 ಅಂದ್ರೆ ಹ್ಮ್ ಹ್ಮ್
ಇರೋದು ಇರೋದನ್ನ ಕಲರ್ ಚೇಂಜ್ ಆಯ್ತದೆ. ಆವಾಗ ನಾವು ಹೇಳ್ತೀವಿ ಸ್ವಲ್ಪ ಸ್ವಲ್ಪ ಗಾಳಿ ಕೊಡ್ತೀವಿ, ಮತ್ತೆ ಅಲ್ಲೇ ಸುತ್ತ ಸುತ್ತ ಬೇರೆ ಸುತ್ತ ಗಾಳಿ ಕೊಡ್ತೀವಿ.
ಹಾ ಹಾ ಸೊ ಬೆ ಇವಾಗ ಒಂದ್ ಸೈಡಲ್ಲಿ ಎರಡೆರಡು ತೂತುಗಳು.
ಹಾ, ಒಂದ್ ಸೈಡಲ್ಲಿ ಎರಡು ಎರಡು ಎಂಟು ತೂತು ಐತೆ, ಎಂಟು ತೂತು.
ಹಾ, ಹಂಗಾದ್ರೆ ಎಂಟು ತೂತುಗಳಿದಾವೆ. ಹಾ
ಆದ್ರೆ ಯಾ ಎರಡು ಸೈಡು ನಾವು ಇಲ್ಲಿ ಮನೆ ಈ ಈ ಜಮೀನು ವಾತಾವರಣಕ್ಕೆ ಗಾಳಿ ಜಾಸ್ತಿ ಬರ್ತದೆ ಅಂದ್ಬಿಟ್ಟು ಜಾಸ್ತಿ ಬರ್ತದೆ ಅಂದ್ಬಿಟ್ಟು ಆ ಕಡೆ ಮುಚ್ಚಿದೀವಿ.
ಹಾ ಹಾ ಜಾಸ್ತಿ ಬರೋ. ಹಾ ಹಾ
ಗಾಳಿ ಹಿಂಗ್ ಓದುದು ಹಂಗೆ ಹೊಂಟೋಗ್ಬಿಡ್ತದೆ, ಪಾರಾಗ್ಬಿಡ್ತದೆ, ಅದು ಹೊರಗಡೆ ಹೊಂಟೋಯ್ತದೆ.
ಹ್ಮ್ ಹಾ ಪಾರಾಗ್ಬಿಡುತ್ತೆ ಆ ಕಡೆ. ಹಾ ಹಂಗಾಗ್ಬಾರ್ದು, ಇದು ಮೇಲ್ಗಡೆ ಹೋಗ್ಬೇಕು.
ಇದು ಮೇಲ್ಗಡೆ ಹೋಗ್ಬೇಕು.
ಹಾ
ಅದಕ್ಕೆ ನಾಳೆ ಎರಡು ಕಡೆ ಬಂದ್ ಮಾಡಿದ್ದೀನಿ.
ಒಳ್ಳೇದು ಒಳ್ಳೇದು. ಸೊ ಇಷ್ಟೊಂದು ಪ್ರೊಸೆಸ್ ಇದೆ ಇದರಲ್ಲಿ.
ಈ ಎಷ್ಟೊಂದು ಪ್ರೊಸೆಸ್ ಇದೆ. ಆವಾಗಲೇ ಕೆ ಜಿ ಮುನ್ನೂರು ರೂಪಾಯಿ ಮಾಡ್ಕೋಬೋದು ಮಾಡ್ಕೋಬೋದು ಇಲ್ಲ ಅಂದರೆ ಮಾಡೋಕ್ಕಾಗಲ್ಲ.
ಯಾವಾಗ್ಲೇ ಇನ್ನೂರ ಐವತ್ತು ಮುನ್ನೂರು ರೂಪಾಯಿ ಕೆಜಿದಂತೆ ಮಾಡ್ಕೋಬಹುದು. ಈ ಸ್ಟೆಪ್ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಐತಿ. ಯಾಕನ್ನೋದು ನಾನು ನಿಮ್ಗೆ ಹೇಳ್ತೇನೆ. ಮಾರ್ಕೆಟ್ಗೆ ಹೋದ್ಮೇಲೆ ಗ್ರೇಡಿಂಗ್ ಸಿಸ್ಟಮ್ ಬಂದ್ಬಿಡುತ್ತೆ. ಏನಂದ್ರೆ ಯಾವ ಎಲೆ ಎಷ್ಟು ಚೆನ್ನಾಗಿ ಕಲರ್ ಬಂದೈತಿ, ಅಥವಾ ಅದ್ರ ಮೇಲೆ ಚಿಕ್ಕೆಗಳಿದಾವ, ಕಲರ್ ಚೇಂಜ್ ಆಯ್ತಾ, ಇದ್ರ ಮೇಲೆ ಗ್ರೇಡ್ ಸೆಕ್ಷನ್ ಮಾಡ್ತಾರೆ. ಅದ್ರ ತಕ್ಕಂತೆನೆ ಇವರು ಪ್ಯಾಕೇಜಿಂಗ್ ಮಾಡಿ ಮಾರ್ಕೆಟಿಗೂ ಕಳಿಸಿರ್ತಾರೆ. ಯಾವ್ದು ಭಾಳ ಜಬರ್ದಸ್ತ್ ಸೂಪರ್ ಕ್ವಾಲಿಟಿ ಬಂದಿರ್ತಿರ್ತಲ್ಲ ಅದಕ್ಕೆ ಹೈಯೆಸ್ಟ್ ರೇಟ್ ಇರ್ತೈತಿ, ಉಳಿದು ಎಲ್ಲ ಅದಕ್ಕಿಂತ ಕಡಿಮೆ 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 ಇರ್ತೈತಿ. ಅದು ಮೇನ್ಲಿ ಡಿಪೆಂಡ್ ಆಗಿರ್ತೈತಿ ಯಾವ ರೀತಿ ಇದನ್ನ ಬೇಯಿಸ್ತಾರೋ ತಂದ. ಬೇಯಿಸೋದು ಬಹಳ ಇಂಪಾರ್ಟೆಂಟ್ ಆತೈತಿ. ಅದಕ್ಕೋಸ್ಕರ ರೈತರ ಬಹಳಷ್ಟು ಇದ್ರ ಮ್ಯಾಗ ಎಫರ್ಟ್ ಹಾಕಿ ವರ್ಕ್ ಮಾಡ್ತಿರ್ತಾರು. ಟಾಪ್ ಕ್ವಾಲಿಟಿ ಸಿಗರೇಟ್ ಅಲ್ಲಿ ಯೂಸ್ ಆಗುವಂತ ತಂಬಾಕು ಇಲ್ಲಿಂದನ ಪ್ರೊಡ್ಯೂಸ್ ಆತೈತಿ. ಇದೆಷ್ಟಾಗಿತ್ತು ಯಾವ ರೀತಿ ಬೇಯಿಸ್ತಾರೋ ಓವರ್ ಆಲ್ ಆಗಿ ಅಂತಂದ. ದೋಸ್ತ, ಇನ್ನೊಂದು ನಾನು ನಿಮ್ಗೆ ಮಾತು ಹೇಳ್ಬೇಕು ಏನಂದ್ರ, ಕಮ್ಮಿ ಅಂದ್ರೂ ಒಂದು ಟನ್ ಹಿಡ್ಕೊಂಡು ಒಂದೂವರೆ ಟನ್ ತನಕ ನಿಮ್ಗ ಕಟ್ಟಿಗೆ ಹತ್ತವು, ಸೌದೆ ಹತ್ತವು. ಅದನ್ನ ನೀವು ಯೂಸ್ ಮಾಡ್ಬೇಕಾಗ್ತೈತಿ ಬರ್ನಿಂಗ್ ಮಾಡಾಕ. ಇದ್ರ ಖರ್ಚ ಬೇರೆನೇ ಐತಿ, ಆಳುಗಳ ಖರ್ಚ ಬೇರೆನೇ ಐತಿ. ಸೊ ಓವರ್ ಆಲ್ ಆಗಿ ಖರ್ಚು ಜಾಸ್ತಿ ಐತಿ. ಬಟ್ ಏನಂದ್ರ ಟಾಪ್ ಕ್ವಾಲಿಟಿ ಪ್ರಾಡಕ್ಟ್ ಹೊರಗೆ ಬತ್ತಂದ್ರ ಅದರಿಂದ ಇನ್ಕಮ್ ಕೂಡ ಜಬರ್ದಸ್ತ್ ಆಗಿ ಬರ್ತೈತಿ.